ಹೆಂಗ್ ಕೊಡಿಸ್ತೀರಣ್ಣ? ಒಂದು ಕೊಡಿಸ್ಬೋದು, ನಾನು ಹೇಳ್ತೀನಿ. ಹೆಂಗ್ ಕೊಡ್ಸಕ್ಕಾಗುತ್ತೆ ನಿಮ್ಮ ಕೈಲಿ? ಯಾವುದೇ ಕಾರಣಕ್ಕೂ ಬಗ್ಗಕ್ಕಲ್ಲ ಇದಕ್ಕೆ. ಇದು ಬಂದ್ಬಿಟ್ಟು ಎತ್ಕೊಂಡು ಕುಡಿಸ್ಬೋದು ಅಷ್ಟೇ.
ಇದು ದನ ಹೊಡಿದ ಲಾರಿ ಇದು.
ಲಾಸ್ಟ್ ಟೈಮ್ ಬಿಡ್ಸಲ್ಲ ಅದೇ ಕಡೆ.
ಲಾಸ್ಟ್ ಬಿಗ್ ಬಾಸ್ ಇತ್ತಲ್ಲ ಅದ.
ಒಳಗೆ ಹೆಂಗ್?
12ನೇ ತಾರೀಕಿಗೆ ರಾತ್ರಿ ಸರಿಸುಮಾರು 2 ಗಂಟೆ ಸಂದರ್ಭದಲ್ಲಿ ಸಕಲೇಶಪುರದ ದೋಣಿಗಾಲ್ ಬಳಿ ಒಂದು ಏನು ಕ್ಯಾಂಟರ್ ಗಾಡಿನಲ್ಲಿ ಅಕ್ರಮವಾಗಿ ಗೋವುಗಳನ್ನು ಕತ್ಕೊಂಡು ಕೇರಳ ತಪ್ಪಿದರೆ ಮಂಗಳೂರಿಗೆ ಹೋಗ್ತಿತ್ತು ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಖಚಿತ ಮಾಹಿತಿ ಮೇರೆಗೆ ಹಿಂದೂ ಹಿತರಕ್ಷಣಾ ವೇದಿಕೆ ಕಾರ್ಯಕರ್ತರುಗಳು ಪೊಲೀಸರಿಗೆ ಮಾಹಿತಿ ನೀಡಿದ ತಕ್ಷಣವೇ ಅದನ್ನ ಹಿಡಿಯುವಂಥ ಪ್ರಯತ್ನ ಆಯಿತು. ಅದರಲ್ಲಿ 12 ಹಸುಗಳು, ಅದರಲ್ಲಿ ಬಹಳ ಬಹಳ ಗಟ್ಟಿಮುಟ್ಟಾದಂತಹ ಗಿರ್ತಳಿಗಳು ಮತ್ತೆ ದೇಶೀಯ ತಳಿಗಳು ಇರುವಂಥದ್ದು ನೋಡಿದಂಥ ಸಂದರ್ಭದಲ್ಲಿ ಇವೆಲ್ಲವೂ ಸಹ ಯಾವುದೋ ಮನೆಗಳಿಂದ ಕತ್ಕೊಂಡು ಬಂದಿರುವಂಥದ್ದು ಸ್ಪಷ್ಟವಾಗಿ ಕಾಣುತ್ತೆ. ಹಾಗಾಗಿ ಇವತ್ತು ಪೊಲೀಸ್ ಇಲಾಖೆ ಇದ್ರ ವಿರುದ್ಧವಾಗಿ FIR ಮಾಡುವಂಥ ಪ್ರಶ್ನೆ ಮಾತ್ರ ಅಲ್ಲ, ಇದ್ರ ಹಿಂದೆ ಯಾರ್ಯಾರಿದ್ದಾರೆ ಅಂತ ಬಿಟ್ಟು ಅಂತ ಹೇಳ್ತಕ್ಕಂತಹ ಎಲ್ಲ ಆರೋಪಿಗಳನ್ನು ಹಿಡಿಬೇಕು ಅಂತ ಬಿಟ್ಟು ಅಂತೇಳಿ ನಾವು ಈ ಮೂಲಕ ಆಗ್ರಹ ಮಾಡ್ತೀವಿ. ಈ ಹಿಂದೆ ಬ್ರೀಜಾ ಗಾಡಿನಲ್ಲಿ 4 ಏನು ಗೋವುಗಳನ್ನ ತುಂಬಿದಂಥ ಸಂದರ್ಭದಲ್ಲಿ ಯಾರು ಆರೋಪಿಗಳು ಅಂತ ಬಿಟ್ಟು ಅಂತ ಹೇಳಿ ಪೊಲೀಸ್ ಸ್ಟೇಷನ್ ಕೊಟ್ಟರು ಸಹ ಇಲ್ಲಿವರೆಗೂ ಹಿಡಿದಿಲ್ಲ. ಹಾಗಾಗಿ ಇದರಲ್ಲೂ ಸಹ 2 ಜನ ಆರೋಪಿಗಳು ಮತ್ತೆ ಇದನ್ನು ಪಾಸಿಂಗ್ ಮಾಡೋದಕ್ಕೋಸ್ಕರ ರಿಟ್ಸ್ ಗಾಡಿನಲ್ಲಿ 5 ಜನ ಇದ್ರು ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಖಚಿತವಾದಂಥ ಮಾಹಿತಿ ಇದೆ. ಅವರೆಲ್ಲರನ್ನೂ ಸಹ CCTV footage ಮೂಲಕ ಹಿಡಿದು ತಕ್ಷಣವೇ ಅವರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆಯನ್ನು ಕೊಡಬೇಕು. ಇಲ್ಲ ಅಂತ ಬಿಟ್ಟು ಅಂತ ಕೇಳಿದ್ರೆ ಪೊಲೀಸ್ ಇಲಾಖೆ ಮತ್ತು ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡಿ ಇದ್ರ ವಿರುದ್ಧವಾಗಿ ಭಾರಿ ದೊಡ್ಡ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಬಿಟ್ಟು ಅಂತ ಹೇಳಿ ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ. ಈ ತಕ್ಷಣವೇ ಇವತ್ತು ಏನು ಹಿಡಿದಿರತಕ್ಕಂಥ ಈ ಗೋವುಗಳನ್ನ ಗೋಶಾಲೆಗೆ ಕಳಿಸುವಂಥದ್ದು ಮತ್ತೆ ಈ ಪದೇ ಪದೇ ಸಕಲೇಶಪುರದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ಥರ ಆಗ್ತಿರ್ತಕ್ಕಂತಹ ವಿಚಾರವಾಗಿ ಪೊಲೀಸರು ಮತ್ತೆ ವಿಶೇಷವಾದಂಥ ಒಂದು ವಾಹನದ ಗಸ್ತುವನ್ನು ತಿರುಗಿಸುವಂಥ ಪ್ರಯತ್ನವನ್ನು ಮಾಡಬೇಕು. ಈಕೆ ಕಾನೂನು ರೀತಿಯ ಏನೇನು ಕ್ರಮಗಳಾಗಬೇಕು ತಕ್ಷಣವೇ ಆಗಬೇಕು. ಇಲ್ಲ ಅಂತ ಬಿಟ್ಟು ಅಂತ ಕೇಳಿದ್ರೆ ಭಾರಿ ದೊಡ್ಡ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಬಿಟ್ಟು ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತೀನಿ.